Vitha familyಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಯಾವುದೂ ವ್ಲಾಗನ್ನು ಮಾಡ್ತಿಲ್ಲ, ಒಂದು ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಸಿಂಪಲ್ ಆಗಿ ಮಾಡ್ತಿರೋದು, ಅದೇ ರೀತಿ ಟೇಸ್ಟ್ ಆಗಿ ಕೂಡ ಮಾಡ್ಲಿಕ್ಕಾಗ್ತದೆ. ಇವತ್ತು ನಾನು ಮಾಂಜಿ ಮೀನು ತಂದಿದ್ದೇನೆ. ಕಪ್ಪು ಪಾಂಪ್ಲೆಟ್ ಇದೆ ಅಲ್ವಾ, ಅದನ್ನು ತಂದಿದ್ದೇನೆ. ಅದರ ಒಂದು ರೆಸಿಪಿಯನ್ನು ಮಾಡ್ತಾ ಇದ್ದೇನೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತಿನ ಈ ರೆಸಿಪಿ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋಸನ್ನು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಈ ರೆಸಿಪಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ನೋಡಿ, ಮೀನು ಸಾರು ಮಾಡಲಿಕ್ಕೆ ಇಲ್ಲಿ ನಾನು ಇಲ್ಲಿ ಹನ್ನೆರಡು ಒಣಮೆಣಸು ತೊಗೊಂಡಿದ್ದೇನೆ. ಒಂದು ಎರಡು ಟೇಬಲ್ ಸ್ಪೂನ್ ಕೊತ್ತಂಬರಿ ಕಾಳು ತೊಗೊಂಡಿದ್ದೇನೆ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೀ ಸ್ಪೂನ್ ಅರಸಿನ, ಸ್ವಲ್ಪ ಸಾಸಿವೆ, ಓಂಕಾಳು, ಕಾಳು ಮೆಣಸು, ಒಂದು ನೀರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ ಹೆಸಲನ್ನು ತೊಗೊಂಡಿದ್ದೇನೆ. ಹಾಗೆಯೇ ಇಲ್ಲಿ ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ. ಹಾಗೆಯೇ ನಾನು ಆವಾಗ ಹುಣಸೆ ಹಣ್ಣು ಹಾಕಲಿಲ್ಲ, ಇವಾಗ ಹುಣಸೆ ಹಣ್ಣು ಹಾಕಿ ಇದನ್ನು ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ಮೀನು ಸಾರು ಮಾಡಲಿಕ್ಕೆ ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ನೋಡಿ, ಅದಕ್ಕೆ ನಾನು ಒಂದು ತುಂಡು ಶುಂಠಿ, ಒಂದು ಕಾಯಿಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೇನೆ. ನೀರುಳ್ಳಿಯನ್ನು ಹಾಕುವುದಿಲ್ಲ, ಯಾಕೆಂದರೆ ಮತ್ತೆ ನಿಮಗೆ ಹೇಳ್ತೇನೆ ಯಾಕೆ ನೀರುಳ್ಳಿಯನ್ನು ಹಾಕುವುದಿಲ್ಲ ಅಂತೇಳಿ. ಹಾಗೆ ಇವಾಗ ಇಷ್ಟನ್ನು ಹಾಕಿದ್ದನ್ನು ಕುದಿಸ್ಲಿಕ್ಕೆ ಇಡ್ತೇನೆ. ನೋಡಿ, ಮಸಾಲ ಕುದೀತಾ ಇದೆ. ಇನ್ನು ನಾನು ಮೀನನ್ನು ಹಾಕ್ತೇನೆ. ನೋಡಿ, ಮೀನನ್ನು ಕ್ಲೀನ್ ಮಾಡಿ ತಂದಿದ್ದೇನೆ. ಇನ್ನು ಇದನ್ನು ಕಟ್ ಮಾಡಬೇಕು. ತುಂಡು ಮಾಡಿ ತೊಗೊಂಡಿದ್ದೇನೆ. ನೋಡಿ, ಇವಾಗ ಪದಾರ್ಥ ರೆಡಿ ಆಯಿತು. ಇನ್ನು ಇದಕ್ಕೆ ಒಂದು ನೀರುಳ್ಳಿಯಲ್ಲಿ ಒಗ್ಗರಣೆಯನ್ನು ಇಡ್ತೇನೆ. ಹಾಗಾಗಿ ನಾನು ನೀರುಳ್ಳಿಯನ್ನು ಕಟ್ ಮಾಡಿ ಮಸಾಲದೊಂದಿಗೆ ಹಾಕಲಿಲ್ಲ. ತುಪ್ಪವನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ನೀರುಳ್ಳಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೇನೆ. ನೋಡಿ, ಇಲ್ಲಿ ಇವಾಗ ನೀರುಳ್ಳಿ ಕೂಡ ಫ್ರೈ ಆಯಿತು. ಇನ್ನು ಇದನ್ನು ಮೀನು ಸಾರಿಗೆ ಹಾಕ್ತೇನೆ.
ನೋಡಿ, ರುಚಿಯಾದ ಮಾಂಜಿ ಮೀನು ಸಾರು ರೆಡಿ ಆಯಿತು. ಈ ಸಾರಿಗೆ ತುಪ್ಪದಲ್ಲಿ ಸ್ವಲ್ಪ ನೀರುಳ್ಳಿಯನ್ನು ಫ್ರೈ ಮಾಡಿ ಹಾಕಿದರೆ ಇದರ ರುಚಿನೇ ಬೇರೆ. ಹಾಗೆ ಇವಾಗ ಮೀನು ಸಾರು ರೆಡಿ ಆಯಿತು.
ಹಾಗೆ ಇವಾಗ ಮೀನಿನ ಸಾರು ರೆಡಿ ಆಯಿತು. ಸಿಂಪಲಾಗಿ ಮಾಡಿದ್ದೇನೆ, ನೋಡಿದ್ರಲ್ಲ ಹೇಗೆ ಮಾಡಿದ್ದೇನೆ ಅಂತೇಳಿ. ಇದೇ ರೀತಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಇವತ್ತಿನ ಈ ಸಿಂಪಲಾದ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.